ಎಲ್ಲರಿಗೂ ನಮಸ್ಕಾರ. Badukinakateಗೆ ಸ್ವಾಗತ ಸ್ವಾಗತ ರೀ. ಇವತ್ತು ಏನು ನಾನು ಗೆಣಸಿನ ಗಾರ್ಗಿ ಮಾಡ್ಕೊಂಡು ತಿನ್ನಾತೀವಿ ನೋಡ್ರಿ. ಮಕ್ಕಳಿಗಂತೂ ಭಾಳ ಇಷ್ಟ. ಮೊದ್ಲಿನ ಕಾಲದಾಗ ಗೆಣಸಂತೂ ಒಪ್ಪತ್ತಿದ್ರಪ್ಪ ಅಂದ್ರೆ ಹಂಗೆ ತಿಂದು ಒಪ್ಪತ್ತು ಬಿಡ್ತಿದ್ರು. ಗೆಡ್ಡೆ ಗೆಣಸು ಅಂತ ಯಾಕಂತಾರ? ಗೆಣಸು ತಿನ್ನೋದು ಮರ್ಯಾಕೆ ಹೋಗಬೇಡ್ರಿ. ನಂಜಾಗುತ್ತಾ, ಹಂಗಾಗುತ್ತಾ, ಹಿಂಗಾಗುತ್ತಾ ಅಂತಂದು ಯಾಕೆ ತಲೆಯಾಗ ಇಟ್ಕೋಬೇಡ್ರಿ. ಯಾವುದು ವಿಟಮಿನ್ ನಮ್ಮ ಹತ್ರ ಎಲ್ಲ ವಿಟಮಿನ್ಸು ಇರಲೇಬೇಕು. ಯಾವ ಅದ ನಂಜಾಗತ್ತಂತಂದು ತಲೆಯಾಗ ಇಟ್ಕೊಂಡು ಇದು ಮಾಡಕ್ಕೆ ಹೋಗಬೇಡ್ರಿ. ಗೆಣಸು ಕುಕ್ಕರಿಗೆ ಹಾಕಿದ್ನ್ಯಾ, ಕುದಿಸಿದ್ರಿ. ಕುದಿಸಿದ್ದು ಗೆಣಸಿದ್ದು ಕುಕ್ಕರ್ ಹಾಕೋದೇನು ಬೇಡ ನಿಮಗೆ ತೋರ್ಸೋದಂತಂದು ಕುಕ್ಕರಿಗೆ ಹಾಕಿಬಿಟ್ರೆ ಒಂದು ಐದಾರು ಸೀಟಿಗೆಲ್ಲ ಇವು ಕುದ್ಬಿಡ್ತಾವೆ ಗೆಣಸು. ಬರೀ ಕೆಜಿಗೆ 25 ರೂಪಾಯಿ ನೋಡಿರಿ. ಒಂದು ಗೆಣಸು ತೊಗೊಂಬಂದು ಮಕ್ಕಳಿಗಾರ ಮಾಡಿಕೊಡ್ರಿ, ನೀವು ತಿನ್ಲಿಕ್ಕಂದ್ರೂ. ಈ ಥರ ಗಾರ್ಗಿ ಮಾಡಿಕೊಟ್ರಂದ್ರೆ ಗೆಣಸಲ್ಲ ಇದು ಗಾರ್ಗಿ ಡಿಫ್ರೆಂಟಾಗಿರೇ ಐತಿ ಅಂತಂದು ಮಕ್ಳು ಅಡ್ಡಾಡ್ಕೊತ ತಿಂತಾರೆ. ನೀವು ತಿನ್ನಿರಿ ಗೆಣಸಿನ ಪ್ರಿಯರಾಗಿದ್ರೆ. ನಾವಂತೂ ಗೆಣಸು ತಿನ್ನಾಕ ವಾರಕ್ಕೆ ಒಂದು ಸಲನಾರ ತೊಗೊಂಬಂದು ಗೆಣಸು ತಿಂತೇವೆ ನೋಡಿರಿ. ಇದನ್ನು ಮ್ಯಾಗ ಸಿಪ್ಪೆ ಸುಲ್ಕೊಂಡು ಇಟ್ಕೊಳ್ಳೋಣಂತ ಬರ್ರಿ. ನಿಮ್ಗೆ ಎಷ್ಟು ಬೇಕು ಅಷ್ಟು ಗೆಣಸು ತೊಗೋರಿ. ಇದಕ್ಕೆ ನೀರು ಹಾಕಂಗಿಲ್ಲ. ನೀರು ಹಾಕ್ಲಾರ್ದನ ಗೆಣಸು ಕಲಸ್ಕೊಂಡು ಗೆಣಸಿನ ಗಾರ್ಗಿ ಮಾಡ್ಕೋಬೇಕಾಗತ್ತೆ ನೋಡಿರಿ. ಗಾರ್ಗಿ ಮಾಡ್ಕೊಳ್ಳೋ ಮುಂದೆ ಏನಪ್ಪ ಅಂದ್ರೆ ಅವಾಗ ಬುತ್ತಿ ಹಂಚ್ತಿದ್ರು. ಇವಾಗೂ ಹಳ್ಳಿ ಒಳಗೆ ಐತಿ ಬುತ್ತಿ ಹಂಚೋದು. ಆ ಬುತ್ತಿ ಹಂಚು ಒಳಗೆ ಗಾರ್ಗಿ, ಬೆಲ್ಲದ ಗಾರ್ಗಿ, ಗೋಧಿ ಹಿಟ್ಟಿನ ಗಾರ್ಗಿ ಮಾಡಿ ರೊಟ್ಯಾಗ ಇಟ್ಟಿಟ್ಟು ಒಂದು ಸ್ವೀಟ್ ಅಂತಂದು ಕೊಡ್ತಿದ್ರು ರೀ. ಅದು ಆ ಥರದ್ದು ಬರೀ ಗೋಧಿ ಹಿಟ್ಟಿನ ಗಾರ್ಗಿನೂ ಹಂಗೆ ಮಾಡ್ತಾರೆ. ಇದನ್ನು ಗೆಣಸು ಹಾಕಿ ಮಾಡಿದ್ವಪ್ಪ ಅಂದ್ರೆ ಮಕ್ಕಳು ತಿನ್ಲಾರ್ದವರು ಸಮೇತ ತಿಂತಾರೆ. ನಾನಂತೂ ಸುಲ್ಕೊಂತ ಒಂದೆರಡು ಗಳಮ್ಮ ಅನ್ಸ್ಬಿಡ್ಬೇಕು ನೋಡಿರಿ, ಅಷ್ಟು ರುಚಿ ಇದ್ದು ಗೆಣಸು. ಸ್ವಲ್ಪ ಸ್ವೀಟ್ ಕಡಿಮೆ ಇರ್ತಾವ್ರಿ ಇವು. ಸ್ವೀಟ್ ಕಡಿಮೆ ಇದ್ದಿದ್ದ ಕಾರಣಕ್ಕೆ ನಾನು ಸ್ವಲ್ಪ ಬೆಲ್ಲದ ನೀರು ಹಾಕ್ಕೋತೀನಿ. ಬೆಲ್ಲ ಕರಗಸಕ್ಕಿಟ್ಟೀನಿ ಗ್ಯಾಸಿನ ಮ್ಯಾಗ. ಗೋಧಿ ಹಿಟ್ಟು ಹಾಕ್ಕೋಬೇಕಾಗತ್ತೆ ರೀ. ಹೆಂಗೆ ನಾವು ಬನ್ಸಿಗೆ ನಾದ್ಕೋತೀವಿ ಆ ಥರ ಬನ್ಸಿಗೆ ನಾದ್ಕೊಂಡಂಗೆ ಗೆಣಸಿಗೆ ಎಷ್ಟೆಷ್ಟು ಬೇಕು ಅಷ್ಟಷ್ಟು ಅದ್ರಾಗ ಗೋಧಿ ಹಿಟ್ಟು ಭಾಳ ಹೈ ಪ್ರೋಟೀನ್ ಇರ್ತೈತೆ ರೀ. ಗೋಧಿ ಹಿಟ್ಟಿಂದು ಏನು ತೊಂದರೆ ಇರಲ್ಲ. ಗೋಧಿ ಹಿಟ್ಟು ಯಾಕೆ ಹಾಕ್ಕೋತಾರ ಅಂತಪ್ಪ ಅಂದ್ರೆ ಮೈದಾ ಹಿಟ್ಟಿನೊಳಗೆ ಚಲೋ ಭಾಳ ಬರಂಗಿಲ್ಲ. ಗೋಧಿ ಹಿಟ್ಟು ಹೈ ಪ್ರೋಟೀನ್ ಕಾಳುಗಳಾಗಿರೋದ್ರಿಂದ ಗೋಧಿ ಹಿಟ್ಟು ಹಾಕ್ಕೊಳತ್ತೀನಿ ನೋಡಿರಿ. ಸೊ ಸ್ವಲ್ಪನೇ ಹಿಟ್ಟು ಹಾಕ್ಕೊತ ಮಿದ್ಕೊಂತ ಬರ್ಬೇಕು ನೋಡಿರಿ. ಹೆಂಗೆ ಕೂಡ್ಕೊಳಕತ್ತೈತಿ ಹಿಟ್ಟು. ನಮ್ಗೆ ಸ್ವೀಟ್ ಕಡಿಮೆ ಇರೋದ್ರಿಂದ ಮತ್ತೆ ಹಿಟ್ಟು ಹಾಕ್ತೀವಲ್ರಿ, ಸಿಹಿ ಕಡಿಮೆ ಆಗಿಬಿಡ್ತೈತಿ. ಯಾವ ರೀತಿ ಕಜ್ಜಾಯ ಮಾಡ್ತೀವಿ ಇದು ಒಂಥರ ಡಿಫ್ರೆಂಟು. ಆದ್ರೆ ಕಜ್ಜಾಯಕ್ಕೆ ಆ ಥರ ಮಾಡಿದ್ರೆ ನಾನು ಈ ಥರ ಮಾಡಾಕತ್ತಾನ ನೋಡಿರಿ. ಹಿಂಗೆ ನಾದ್ಕೋಬೇಕು ನೋಡಿರಿ. ಸೊ ಒಂದು ಸ್ವಲ್ಪ ನೀರು ಹಾಕಬೇಡ್ರಿ. ನೀರು ಹಾಕಿದ್ರೆ ಮಾತ್ರ ಚೆನ್ನಾಗಿ ಬರೋದೇ ಇಲ್ಲ.
ಗೋಧಿ ಹಿಟ್ಟು ಜಿಗಿ ಭಾಳ ಇರ್ತೈತಿ. ಸ್ವಲ್ಪ ಬೆಲ್ಲದ ಆನ ಆನ ಅಂತ ಆನ ಏನು ತೊಗೊಂಡಿಲ್ಲ ರೀ, ಹಂಗೆ ಬೆಲ್ಲ ಕರಗಿಸಿನಷ್ಟ ಸ್ವಲ್ಪ ಏಲಕ್ಕಿ ಪುಡಿ ಹಾಕ್ಕೊಂಡೇನಿ ಇದಕ್ಕೆ. ಇದನ್ನ ಹಾಕ್ಕೊಂಡು ಬೆಲ್ಲ ಸ್ವಲ್ಪ ಸ್ವೀಟ್ ಜಾಸ್ತಿ ಬೇಕು ನಮ್ಗೆ, ಸ್ವೀಟ್ ಜಾಸ್ತಿ ಕಡಿಮೆ ತಿನ್ನೋರು ಹಂಗೆ ಮಾಡ್ಕೊರಿ, ಶುಗರ್ ಏನಾರು ಇದ್ರೆ ಹಂಗೆ ಮಾಡ್ಕೊರಿ. ನಮಗೆ ಮಕ್ಕಳಿಗೆ ಕೊಡಾಕ ಅಡ್ಡಾಡ್ಕೊತ ತಿಂತಾರಂತಂದು ಒಂದು ವಾರಾಂಗಟ್ಲೆ ಇಟ್ಕೊಂಡ್ರು ಏನು ತೊಂದರೆ ಆಗಂಗಿಲ್ಲ ರೀ, ಅವು ಏನು ಆಗಂಗಿಲ್ಲ, ಇಟ್ಕೊಂಡು ತಿನ್ಬೋದು ನೋಡಿರಿ. ಈ ಥರ ಬಂತು ಗೋಧಿ ಹಿಟ್ಟು ಜಿಗಿ ಜಾಸ್ತಿ, ಅದಕ್ಕೋಸ್ಕರ ಕರೆಕ್ಟಾಗಿ ನಾದ್ಕೊರಿ. ಇದೇನು ನೆನಿಬೇಕು ಮಾಡ್ಬೇಕು, 2 ತಾಸು ನೆನಿಬೇಕು ಅಂತಂದು ಏನು ಟೆನ್ಷನ್ ತೊಗೊಳಕ್ಕೆ ಹೋಗ್ಬೇಡ್ರಿ. ಆಗ ನಾದಿ ಆಗ ಕರಿಬೋದು ನೋಡಿರಿ ಇದನ್ನ. ನೋಡಿರಿ ಎಷ್ಟು ಹದ ಮಾಡ್ಕೊಂಡು ನಾದ್ತೀವಿ ಅಷ್ಟು ಹದ ಮಾಡ್ಕೊಂಡು ನಾದ್ಕೊರಿ. ಆದ್ರೆ ಹಡ್ದಾಗ ಮತ್ತು ತಿನ್ನೋದಕ್ಕೆ ಹೋಗಬೇಡ್ರಿ. ಹಡ್ದೇವಿ ಬಾಣಂತಿಯರು ತಿನ್ಬೇಕು ಮಾಡ್ಬೇಕಂತ ಅದು ಅವ್ರಿಗೆ ಮಾತ್ರ ನಾನು ತಿನ್ನಂತ ಹೇಳಂಗಿಲ್ಲ. ಇದನ್ನು ಸಹ ಆ ಟೈಮ್ನ್ಯಾಗ ಸ್ಕಿಪ್ ಮಾಡ್ಕೊರಿ. ಉಳ್ಕೆ ಟೈಮ್ನಾಗೆಲ್ಲ ತಿನ್ಬೋದು, ಇವಕ್ಕೇನು ತೊಂದರೆ ಇಲ್ಲ. ಆಪ್ರೇಷನ್ ಸಿಜರಿನ್ ಅವೆಲ್ಲ ಆಗಿರ್ತಾವಲ್ಲ ರೀ, ಅವ್ರಿಗೆ ತಿನ್ನೋಕೆ ಅಲಾವಿರಲ್ಲ. ಡಾಕ್ಟ್ರನ್ನ ಕೇಳಿಬಿಟ್ಟು ತಿನ್ನಿರಿ ಇವನ್ನೆಲ್ಲ. ಸ್ವಲ್ಪ ಜಿಗಿ ಜಾಸ್ತಿ, ಸ್ವಲ್ಪನೂ ನೀರು ಹಾಕ್ಕೊಂಡಿಲ್ಲ ನೋಡಿರಿ ಯಾವ ರೀತಿ ಬಂದೈತಿ ಹಿಟ್ಟು. ಕೈಯಾಗ ಹಿಡ್ಕೊಂಡು ಮಾಡಾಕತ್ರ ಒಬ್ಬಟ್ಟು ತಪ್ಪಾರ ತಟ್ಟಿದ್ರೂ ಏನಾಗಂಗಿಲ್ಲ. ಇದು ಸ್ವಲ್ಪ ಎಣ್ಣೆ ಏನು ಹಚ್ಕೊಳಂಗಿಲ್ಲ, ನೀರು ಹಚ್ಕೊಂಡು ಬಡ್ಕೋಬೇಕಾಗತ್ತೆ ಕೈಯಾಗರ ಚಮಚದಾಗರ. ಅಷ್ಟು ಹಿಟ್ಟು ತೊಗೊಂಬಿಡೋಣಂತ್ರಿ. ನೋಡಿರಿ ಹೆಂಗೆ ಜಿಗಿ ಐತಿ, ಜಿಗಿಯಿಂದ ಈ ಥರ ಹಿಟ್ಟು ಆಯ್ತು ನೋಡಿರಿ. ಗ್ಯಾಸ್ ಹಚ್ಕೊಂಡು ಎಣ್ಣೆ ಕಾಯಕ್ಕೆ ಇಟ್ಬಿಡೋಣಂತ. ನಾವು ಸಿಂಗಲ್ ಗ್ಯಾಸ್ ತೊಗೊಂಡೀವಿ, ಡಬಲ್ ಗ್ಯಾಸು ಇಲ್ಲ. ನಾವು ಭಾಳ ಜನ ಇಲ್ಲ ಮನೇಲಿ, 2 ಮಕ್ಕಳು ನಾವು ಒಬ್ಬರೇ ಇದೀವಿ ಅಂತ ಸಿಂಗಲ್ ಗ್ಯಾಸು. ರೊಟ್ಟಿ ಗಿಟ್ಟಿ ಎಲ್ಲ ಒಲೆ ಮ್ಯಾಗ ಮಾಡೋದು, ಹೀಗಾಗಿ ಸಿಂಗಲ್ ಗ್ಯಾಸ್ ತೊಗೊಂಡಿದ್ದೀವಿ ನೋಡಿರಿ. ಎಣ್ಣೆ ಕಾದೈತೆ ನೋಡೋಣ, ತವಾ ಕಾಯೋಕ್ಕಿಂತ ಮುಂಚೆ ಎಣ್ಣೆ ಹಾಕ್ಕೊಳ್ಳೋಣಂತ. ಸ್ವಲ್ಪ ಸಣ್ಣಗೆ ಇಟ್ಕೊಂಡೆ ನಾನು, ಬಾಳಿಗೆ ಏನು ಕಾಯಿಲೆ ಅಂದ್ರೆ ಎಣ್ಣೆನ ದೌಡ್ ಕಾಯ್ತೈತಿ ಅಂತ. ಈಗ ಆಯಿಲ್ ಹಾಕ್ಕೊಂಬಿಡೋಣಂತ. ಆ ಆಯಿಲ್ ಈ ಆಯಿಲ್ ಹಂಗೇನು ತಲೆ ಕೆಡ್ಸ್ಕೊಬ್ಯಾಡ್ರಿ, ಅದು ಚಲೋ ಇರ್ತಿದ್ದು ಚಲೋ ಇರುತ್ತೆ. ನಾವಂತೂ ಬಡವರು ಕುಲ್ಲ ಎಣ್ಣೆನ ತೊಗೊಂಬಂದು ತಿಂತೇವೆ ನಾವಂತೂ. ಅದೇ ನಿಮಗೆ ನಿಮ್ಮ ಯೋಗ್ಯತೆ ತಕ್ಕಷ್ಟು ಎಣ್ಣೆ ತೊಗೊಂಡು ಎಣ್ಣೆ ಹಾಕೋರಿ. ನೋಡಿರಿ ಈಗ ಕಾದೈತೆ ಇಲ್ಲ ಎಣ್ಣೆ ಅಂತಂದು ಸ್ವಲ್ಪ ಸಣ್ಣದಾಗಿ ಬಜ್ಜಿ ಟೈಪ್ ಬಿಟ್ಟು ನೋಡೋಣಂತ ಬರ್ರಿ. ನೋಡಿರಿ ಹೆಂಗೆ ಹದ ಆಗೈತಿ. ನೀರ್ನ್ಯಾಗ ಕೈ ಎದ್ದೆದ್ದು ಎದ್ದೆದ್ದು ಬಿಡ್ರಿ, ಏನು ತೊಂದರೆ ಇಲ್ಲ. ಎಣ್ಣೆನ ತೊಗೋಬೇಕಂತೇನಿಲ್ಲ, ಅಷ್ಟು ರುಚಿಯಾಗಿ ಬರ್ತಾವು ಇವು ಗಾರ್ಗಿ. ನೋಡಿರಿ ಹೆಂಗೆ ಎಣ್ಣೆ ಕಾದೈತಿ ಸ್ವಲ್ಪನ. ಈಗ ಸ್ವಲ್ಪ ತೊಗೊಳ್ಳೋಣಂತ. ಕೈ ನೀರಾಗ ಎದ್ದೆದ್ದು ಎದ್ದೆದ್ದು ಈ ಥರ ಹದ ಆಗೈತೆ ನೋಡಿರಿ ಹಿಟ್ಟು.
ತೆಗ್ಯಾಕ ಒಂದು ಸ್ವಲ್ಪ ಚಮಚೆ ತೊಗೊಂಡಿನಿ ನೋಡಿರಿ. ಆ ಚಮಚೆದಾಗ ನೀರು ಒಂದು ಸ್ವಲ್ಪ ನೀರು ಹಚ್ಚಿರಿ. ನೀರು ಹಚ್ಚಿ ಸ್ವಲ್ಪ ನೀರು ಹಚ್ಕೊತೇನೆ ನೋಡಿರಿ ನಾನೀಗ. ನೀರು ಹಚ್ಕೊಂಡು ಹಿಂಗೆ ಸ್ವಲ್ಪ ಕೈಲೇ ತಟ್ಕೊಂಬಿಡ್ರಿ. ಹಾಂ, ತಟ್ಕೊಂಡ್ರಿ ನೋಡಿರಿ. ಈಗ ಎಣ್ಣೆಗ ಒಂದೊಂದು ಒಂದೊಂದು ಈ ಥರ ಮಾಡ್ಕೊಂಡು ಎಣ್ಣೆಗ ಬಿಡೋಣಂತ್ರಿ. ನೀವು ಜಾಸ್ತಿ ಏನಾರ ಕಲಸ್ಕೊಂಡಿದ್ರೆ ಜಾಸ್ತಿನ ಎಣ್ಣೆ ಹಾಕ್ಕೊಂಡು ಮಾಡ್ಕೊರಿ. ನಾನಂತೂ ಸ್ವಲ್ಪನ ಕಲಸ್ಕೊಂಡಿದ್ದೆ. ಒಂದು ಅರ್ಧ ಕೆಜಿ ಆಗಲೇ ಗೆಣಸು ತಿಂದುಬಿಟ್ಟಿದ್ರು ನನ್ನ ಮಕ್ಕಳು ಅಡ್ಡಾಡ್ಕೋತ, ನಾನು ತಿಂದ ಬಿಟ್ಟಿದ್ನೆ. ಹೀಗಾಗಿ ಒಂದೆರಡು ಗೆಣಸಿದ್ದು ಈ ಥರ ಮಾಡಿ ಮತ್ತೆ ಇಟ್ಕೊಂಡು ತಿಂದ್ರಾಯ್ತು ಅಂತಂದು. ಇವು ವಾರಾಂಗಟ್ಲೆ ಮತ್ತು ತಿಂಗ್ಳಾಂಗಟ್ಲೆ ಬರ್ತಾವೆ, ಏನೂ ಆಗಂಗಿಲ್ಲ ರೀ, ಹಳಸಂಗಿಲ್ಲ ಇವೆಲ್ಲ. ಸಿಹಿ ಹಾಕಿರ್ತೀವಿ, ಆಮೇಲೆ ಕರ್ದಿರ್ತೀವಲ್ಲ, ಬಜ್ಜಿ ಆದ್ರೆ ಹಳಸಿ ಹೋಗ್ಬಿಟ್ಟಿರ್ತಾವೆ. ಇದು ಗಾರ್ಗಿ ಅಂತ ಹೆಸರು ರೀ. ಗೋಧಿ ಹಿಟ್ಟನ್ನ ಇರ್ತೈತಲ್ಲ, ಹೀಗಾಗಿ ಇವು ಹಳಸಂಗಿಲ್ಲ ರೀ. ಚಪಾತಿ ಲೆವೆಲ್ ಮಾಡ್ಬೋದು ನೋಡಿರಿ. ಒಂದು ಏನು ಕಲಸಿಲ್ಲ ಮಾಡಿಲ್ಲ ಅಂದರೂ ಉಬ್ಬಿ ಬರ್ತಾವೆ ನೋಡಿರಿ ಇವು, ಉಬ್ತಾವು. ಸ್ವಲ್ಪ ಗೋಧಿ ಹಿಟ್ಟು ಹಾಕಿದ್ರಿಂದ ಸ್ವಲ್ಪ ಹೆಚ್ಚಿಗಿನ ಕೆಂಪಗಾಗೋಂಗೆ ಕರಿಬೇಕು ನೋಡಿರಿ. ಯಾಕಂದ್ರೆ ಗೋಧಿ ಹಿಟ್ಟು ಹಸಿದು ತಿಂದ್ರೆ ಕಾಮ್ನಿ ಆಗೋ ಸಾಧ್ಯತೆ ಇರ್ತೈತಿ. ಕರೆಕ್ಟಾಗಿ ಕರ್ಕೋರಿ, ಸ್ವಲ್ಪ ಸ್ವಲ್ಪ ಕರ್ದು ತಿನ್ನೋದಕ್ಕೆ ಹೋಗಕ್ಕೆ ಹೋಗಬೇಡ್ರಿ. ಇವು ಹೊಟ್ಟೆನ ಉಬ್ಬಿ ಬಿಡ್ತಾವೆ ನೋಡಿರಿ. ನೋಡಿರಿ, ಈಗಾಗಲೇ ಇನ್ನು ಈಗ ಹಾಕೀನಿ, ಈಗ ಜಸ್ಟ್ ಕಲಸಿದ್ದು ಹೊಟ್ಟೆ ಉಬ್ಬಾಕತ್ತಾವು. ಹಿಂಗೆ ಹೊಟ್ಟೆ ಉಬ್ಬಿ ಬಂದ್ರನ ನೋಡಿರಿ, ಈ ಥರ ಕೆಂಪಗೆ ಕರ್ಕೋರಿ. ಸ್ವಲ್ಪ ವೈಟ್ ಕಲರ್ನಾಗ ಕರ್ಕೊಂಡ್ರಂದ್ರೆ ಅವು ಗೋಧಿ ಹಿಟ್ಟಿನ ಇರ್ತಾವಲ್ಲ, ಹೀಗಾಗಿ ಒಳಗೆ ಬೆಂದಿರಲ್ಲ. ಕೆಂಪಗೆ ಕರ್ಕೊಂಡ್ರಂದ್ರೆ ರೆಡಿ ಆಗಿಬಿಡ್ತಾವೆ ನೋಡಿರಿ ಗಾರ್ಗಿ. ನೀವು ಬಜ್ಜಿ ಟೈಪ್ನು ಕರ್ಕೋಬೋದು, ಈ ಥರ ಒಬ್ಬಟ್ಟು ಟೈಪ್ನು ಕರ್ಕೋಬೋದು ನೋಡಿರಿ. ಈ ಥರ ರೆಡಿ ಆಗ್ತಾವೆ ನೋಡಿರಿ ಗಾರ್ಗಿ. ಹಾಂ, ರೆಡಿ ಆದ ನೋಡಿರಿ ಗಾರ್ಗಿ. ಈಗಂತೂ ಹೆಂಗಾರ ಎಷ್ಟು ಸಲ ನರ ಮಕ್ಕಳಿಗೆ ಕೊಟ್ಕೊಂತ ಉಳ್ಕಿದ್ದೆಲ್ಲ ಮಾಡ್ಕೊಂಬಿಡೋಣಂತ. ಹೆಂಗೆ ಉಬ್ಬ್ಯಾವ ನೋಡಿರಿ ಗಾರ್ಗಿ, ಎಷ್ಟು ಚಲೋ ಆಗ್ಯಾವ ಅಂದ್ರೆ ಅಷ್ಟು ಚಲೋ ಆಗ್ಯಾವು. ತಿಂದು ನೋಡಿರಿ. ಏಲಕ್ಕಿ ಪುಡಿ ಜಾಸ್ತಿ ಹಾಕೋರಿ ಒಂದು ಸ್ವಲ್ಪ, ಸ್ವಲ್ಪ ಫ್ಲೇವರ್ ಜಾಸ್ತಿ ಬರುತ್ತೆ. ಇನ್ನು ಉಳ್ದಿದ್ದೆಲ್ಲ ಮಾಡ್ಕೊಂಬಿಡೋಣಂತ ಬರ್ರಿ. ಪಟ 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 ಮಾಡ್ಕೊಂಡು ಬರೋಣಂತ.
ಉಳ್ದಿದ್ದ ಗಾರ್ಗಿ ಇವೆಲ್ಲ ಮಾಡ್ಕೊಂಡು ಲಾಸ್ಟಿಗೆ ಇನ್ನೊಂದು ಸ್ವಲ್ಪ ಉಳಿತು ಬಜ್ಜಿ ಟೈಪ್ನು ಮಾಡ್ಕೊಂಡು ಇಟ್ಕೋಬೋದು. ಈ ಥರ ಮಾಡ್ಕೊಂಡು ಇಟ್ಕೋರಿ, ತಿನ್ನಿರಿ. ಮನ್ಯಾಗ ಎಲ್ರಿಗೂ ಇಷ್ಟ ಆಕ್ಕತಿ, ಮನೆಯವ್ರು ಎಲ್ಲರೂ ತಿನ್ನಿರಿ. ಈ ರೀತಿ ಎಲ್ಲ ಹಾಗೆ ಹೋಗ್ಬಿಡ್ತು ನೋಡಿರಿ ಗಾರ್ಗಿ, ಗೆಣಸಿನ ಗಾರ್ಗಿ. ಗೆಡ್ಡೆ ಗೆಣಸು ತಿನ್ನುವಾಗ ಮರದೇನು ಗಾರ್ಗಿ ಮಾಡ್ಕೊಂಡು ತಿನ್ನಿರಿ. ನಮ್ಮ ಚಾನಲ್ನು ಇಷ್ಟ ಆಗಿತ್ತಂದರೆ ಸಬ್ಸ್ಕ್ರೈಬ್ ಮಾಡ್ಕೊರಿ, ಲೈಕ್ ಮಾಡಿರಿ, ದಯವಿಟ್ಟು ಸಪೋರ್ಟ್ ಮಾಡಿ ಅಂತ ಎಲ್ರಿಗೂ ಹೇಳ್ತಾ ಇದ್ದೀನಿ. ಈಗ ಗೆಣಸಿನ ಗಾರ್ಗಿ ಸವಿಯಲು ಸಿದ್ಧ ನೋಡ್ರಿ. ಎಷ್ಟು ಬೇಕಷ್ಟು ಮಾಡ್ಕೊಂಡು ತಿಂಗಳಂಗಂಟ್ಲೆನ ಇಟ್ಕೊಂಡು ತಿನ್ನಿರಿ.